ಇವತ್ತೊಂದು ಸ್ಪೆಷಲ್ ಆಗಿ egg curry ಮಾಡ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪಿನ ದಂಟು ಹಾಕಿ ಮಾಡಿರುವಂಥ egg curry ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ತುಂಬ ಸೂಪರಾಗಿದೆ. ಹಾಗಾದರೆ ಬನ್ನಿ, ನಾನು ಹೇಗೆ ಮಾಡಿದ್ದೇನೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಶುರು ಮಾಡುವ ಇವತ್ತಿನ ಸ್ಪೆಷಲ್ ರುಚಿಯಾದ egg recipe.
ಆದ ಮೊಟ್ಟೆ ಗ್ರೇವಿ ಅಂತಲೂ ಹೇಳ್ಬೋದು, ಮೊಟ್ಟೆ ಕರಿ ಅಂತಲೂ ಹೇಳ್ಬೋದು. ಅದಕ್ಕೆ ಇಲ್ಲಿ ನಾನು 5 ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಮೊಟ್ಟೆ ಬೆಂದಾದ ಮೇಲೆ ಒಂದು ಬಾಣಲೆಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಒಂದು ತುಂಡು ಶುಂಠಿಯನ್ನು ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆಯೇ ಒಂದು 5-6 ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಕೂಡ ಹಾಕ್ಬೋದು. ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಿಡಿತದೆ. ಆಗ ಬೆಳ್ಳುಳ್ಳಿ ಮತ್ತು ಶುಂಠಿ ಸ್ವಲ್ಪ ಫ್ಲೇವರ್ ಬಿಡುವಾಗ ಒಂದು 2 ಈರುಳ್ಳಿ ಮೀಡಿಯಂ ಗಾತ್ರದ್ದು ಹಾಕಿ ಸ್ವಲ್ಪ ಬಾಡಿಸುವ. ಈರುಳ್ಳಿಯನ್ನು ಕೆಂಪಾಗಬೇಕು ಅಂತಿಲ್ಲ, ಸ್ವಲ್ಪ ಈ ರೀತಿ ಬಾಡಿದರೆ ಸಾಕು. ಅಷ್ಟಾಗುವಾಗ ಒಂದು ಮೀಡಿಯಂ ಸೈಜ್ ಇದೆ 2 ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಟೊಮೆಟೊ ಕೂಡ ಸ್ವಲ್ಪ ಸಾಫ್ಟ್ ಆಗಲಿ, ಬೇಗ ಸಾಫ್ಟ್ ಆಗಲಿಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೇನೆ. ಟೊಮೆಟೊ ಹಾಕುವ ಮೊದಲು ಒಂದು 4 ಗೇರು ಬೀಜ ಹಾಕ್ಕೊಳ್ಳಿ. ಟೊಮೆಟೊ ಹಾಕುವ ಮೊದಲು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ನಾನಿಲ್ಲಿ ಆಗ ಹಾಕಲಿಕ್ಕೆ ನೆನಪಾಗಲಿಲ್ಲ ಅಂತ ಈಗ ಹಾಕ್ತಾ ಇದ್ದೇನೆ. ಈಗ ಕೊತ್ತಂಬರಿ ಸೊಪ್ಪು, ಇದು ಸೊಪ್ಪು ತೆಗೆದಿಡಿ, ಈ ರೀತಿ ದಂಟು ಉಂಟಲ್ಲ, ಆ ದಂಟನ್ನು ಹಾಕಿ. ಕಂಪ್ಲೀಟ್ ಸಾಫ್ಟ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಆದಮೇಲೆ ಗ್ರೈಂಡ್ ಮಾಡಿ ತರುವ. ಈಗ ಮಸಾಲೆ ಗ್ರೈಂಡ್ ಮಾಡಿದ ಮೇಲೆ ಒಂದು ಪಾತ್ರೆಗೆ ಬೆಣ್ಣೆ ಅಥವಾ ತುಪ್ಪ ಹಾಕೊಳ್ಳಿ, ಇನ್ನೂ ಟೇಸ್ಟ್ ಆಗ್ತದೆ. ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಇದಕ್ಕೆ ಸ್ವಲ್ಪ ಅರಶಿನ ಹಾಕ್ಕೊಳ್ಳಿ. ನಾನಿಲ್ಲಿ 1/4 ಸ್ಪೂನಷ್ಟು ಅರಶಿನ ಹಾಕಿದ್ದೇನೆ. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಇದಕ್ಕೆ ಹಾಕಿ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಇದು ಫ್ರೈ ಆದದ್ದೇ ಗ್ರೈಂಡ್ ಮಾಡಿದ್ದು. ಈಗ ಮಸಾಲೆ ಇಷ್ಟು ಫ್ರೈ ಆದಮೇಲೆ ನಾನಿಲ್ಲಿ ಮಟನ್ ಮಸಾಲ ತಗೊಂಡಿದ್ದೇನೆ ನೋಡಿ. ಮಟನ್ ಮಸಾಲ 10 ರೂಪಾಯಿದು, ನೋಡಿಕೊಂಡು ನೀವು ನಿಮ್ಮ ಖಾರಕ್ಕನುಸಾರವಾಗಿ ಹಾಕ್ಕೊಳ್ಳಿ. 10 ರೂಪಾಯಿದೆಲ್ಲ ಹಾಕಬೇಕು ಅಂತಿಲ್ಲ ಇದು ಮೊಟ್ಟೆಗೆ, ಯಾಕೆಂದರೆ ಇದು ಖಡಕ್ ಖಾರ ಇರ್ತದೆ, ನೋಡಿಕೊಂಡು ಹಾಕಿ. ನಾನೊಂದು ಇಲ್ಲಿ ಒಂದು 2-2.5 ಸ್ಪೂನಷ್ಟು ಹಾಕ್ತಾ ಇದ್ದೇನೆ ಮಟನ್ ಮಸಾಲ ಹಾಕಿ. ಈಗ ಒಂದೊಳ್ಳೆ ಮಿಕ್ಸ್ ಆಗಲಿ, ಇದೆಲ್ಲ ಮಸಾಲೆ ಜೊತೆಗೆ ಮಿಕ್ಸ್ ಆಗಲಿ ಮಸಾಲೆ ಪುಡಿ. ಈಗ ಈ ಮಸಾಲೆ ಇಷ್ಟು ಮಿಕ್ಸ್ ಆದಮೇಲೆ ಬೇಯಿಸಿರುವಂಥ ಮೊಟ್ಟೆಯನ್ನು ಇದಕ್ಕೆ ಹಾಕುವ. ಈಗ ಈ ಮಸಾಲೆ ಜೊತೆಗೆ ಇದು 1 ನಿಮಿಷ ಇರಲಿ. ಸಾಧ್ಯವಾದರೆ ಈ ರೀತಿ ಮಸಾಲೆಯನ್ನೆಲ್ಲ ಮೇಲೆ ಹಾಕಲಿಕ್ಕೆ ನೋಡಿ. ನಂದು ಮಣ್ಣಿದು ಪಾತ್ರೆ ಆದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ.
ನೋಡಿ, ಸೌಟಲ್ಲಾದರೆ ಪುಡಿ ಆಗ್ತದೆ, ಅದಕ್ಕೆ ನೋಡಿ ಹೀಗೆ ಇದು ಮಾಡಿದರೆ ಆಯಿತು. ನೋಡಿ, ಈಗ ಮಿಕ್ಸೆಲ್ಲ ಆದ ನಂತರ ಮಿಕ್ಸಿ ತೊಳೆದಂತ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಅದೇ ರೀತಿ ತಿರುಗಿಸಿ ಮಿಕ್ಸ್ ಮಾಡಿದರೆ ಆಯಿತು. ಹೀಗೆ ಸೌಟು ಹಾಕ್ಬೋದು, ಮೊಟ್ಟೆ ಪುಡಿ ಆಗ್ತದೆ ಅಂತ ಅಷ್ಟೇ. ನೋಡಿ, ನಾನು ತುಂಬ ದಪ್ಪವಾಗಿ ಇಟ್ಟಿದ್ದೇನೆ, ಜಾಸ್ತಿ ನೀರು ಹಾಕಲಿಲ್ಲ. ನೀವು ಮಸಾಲೆ ಕುದಿದ ಮೇಲೆ ಕೂಡ ಮೊಟ್ಟೆ ಹಾಕ್ಬೋದು, ಆದರೆ ಮೊದಲೇ ಹಾಕಿದರೆ ಆ ಮಸಾಲೆ ಫ್ಲೇವರ್ ಉಪ್ಪನ್ನೆಲ್ಲ ಮೊಟ್ಟೆ ಎಳ್ಕೊಳ್ತದಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಹಾಕಿದ್ದು. ಮತ್ತು ಜಾಸ್ತಿ ನೀರು ಕೂಡ ನಾನು ಹಾಕಲಿಲ್ಲ. ಸಣ್ಣ ಉರಿಯಲ್ಲಿ ಕುದಿ ಬಂದರೆ ಆಯಿತು. ಹೀಗೆ ದಪ್ಪ ಇಟ್ಟರೆ ರೊಟ್ಟಿಗೆ, ಚಪಾತಿಗೆ, ಹಾಗೆ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಒಳ್ಳೆಯದಾಗ್ತದೆ. ಮೇಯ್ನ್ ಡಿಶ್ ಆಗಿ ಮಾಡೋದಾದ್ರೆ ಸ್ವಲ್ಪ ತೆಳುವಾಗಿ ಗ್ರೇವಿ ಥರ ಕೂಡ ಮಾಡ್ಬೋದು. ಮುಚ್ಚಳ ಮುಚ್ಚಿಟ್ಟು ಕೂಡ ಸಣ್ಣ ಕುದಿ ಬರಿಸ್ಬೋದು. ಈ ರೀತಿ ಕುದಿ ಬರುವಾಗ ಸ್ವಲ್ಪ ಕಸೂರಿ ಮೇಥಿಯನ್ನು ಮೇಲಿಂದ ಉದುರಿಸುವ. ಹಾಗೆಯೇ ನಾವು ಆಗ ದಂಟು ಮಾತ್ರ ಹಾಕಿದ್ದು, ಈಗ ಈ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸುವ. ಸೂಪರ್ ಅದೊಂದು egg curry ರೆಡಿ ಆಯಿತು. ಫೈನಲ್ ಆಗಿ ನಮ್ಮ ಎಗ್ ಗಸಿ, egg grevy ಹೀಗೆ ಬಂದಿದೆ ನೋಡಿ. ಮೊನ್ನೆ ಒಂದು ಮೀನು ಸಾರಲ್ಲಿ ಕೊನೆಗೆ ಸರ್ವ್ ಮಾಡಿ ತೋರಿಸಲಿರಲಿಲ್ಲ ಅರ್ಜೆಂಟಲ್ಲಿ, ಹಾಗಾಗಿ ಕಮೆಂಟ್ ಹಾಕಿದ್ದೀರಿ ಸರ್ವ್ ಮಾಡಿ ತೋರಿಸಿ ಅಕ್ಕ ಅಂತ. ಶ್ಯಾ, ನೀವು ಸರ್ವ್ ಮಾಡಲಿಲ್ಲಲ್ಲ ಅಂತ. ಹಾಗೆ ಇವತ್ತು ಸರ್ವ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಫೈನಲ್ ಆಗಿ ಈ ರೀತಿ ಗಸಿ ಗಸಿಯಾಗಿ ಬಂದಿದೆ. ತುಂಬ ಟೇಸ್ಟ್ ಆಗ್ತದೆ ಇದು ಚಪಾತಿ ಎಲ್ಲ ತಿನ್ನಲಿಕ್ಕೆ. ಒಳ್ಳೆ ಪರಿಮಳ ಬರ್ತಾ ಉಂಟು. ಆಯ್ತಾಗರು ಇವತ್ತಿನ ಈ egg grevy, ಎಗ್ ಗಸಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಗುರ್ತದವರಿಗೆಲ್ಲ ಶೇರ್ ಮಾಡಿ. ನಾನು ಸಿಗ್ತೇನೆ ಮುಂದಿನ ರೆಸಿಪಿಯಲ್ಲಿ. ಅಷ್ಟರ ತನಕ take care, bye, thanks for watching.